ಅಲ್ಲ, ಈಗ ರಾತ್ರಿ ಹೊತ್ತು ಮನೆಗೆ ಹೋಗ್ತೀರಲ್ಲ, ಯಾರು ಪರ್ಮಿಷನ್ ಕೊಡ್ತಾರೆ? ನಿಮ್ ನೀವೇ ಕ್ರಿಯೇಟ್ ಮಾಡ್ತೀರಾ ಪರ್ಮಿಷನ್? ನಿಮ್ ಕಡೆಯಿಂದ ಮನೆಗೆ ಹೋಗೋ ಪರ್ಮಿಷನ್ ಇದೆಯಾ? ನಿಮ್ಗೆ ಅಧಿಕಾರ ಇದೆಯಾ? ಅದು ಗೊತ್ತಾಗ್ಬೇಕಲ್ಲ ನಮ್ ಜನರಿಗೆ, ಗೊತ್ತಾಗ್ಲಿ ಇಷ್ಟು ಜನರ ಮುಂದೆ. ಅಲ್ಲ, ತಹಸೀಲ್ದಾರ್ ಸರ್ ಕಡೆಯಿಂದ ಪರ್ಮಿಷನ್ ಕೊಡ್ತಾರಾ, ಇಲ್ಲ ಪಂಚಾಯತಿಯಿಂದ ಪರ್ಮಿಷನ್ ಕೊಡ್ತಾರಾ?
ರಾತ್ರಿಗೆ ಅಲ್ಲ, ರಾತ್ರಿಗೆ
ಕೋರ್ಟಿಂದ ಸರ್ಚ್ ವಾರಂಟ್ ತಗೊಂಡು ಬಂದಿರ್ತಾರೆ.
ಅಲ್ಲ, ಯಾರು ಹೆಂಗೆ ನುಗ್ತೀರಿ ನೀವು? ಅದು ಹೇಳ್ರಿ ಅಲ್ಲ.
ರಾತ್ರಿಗೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇದು ಕರೆಕ್ಟ್ ಇದೆ.
ಹೌದು, ನೀವು ರಾತ್ರಿ ಹೊತ್ತು ನಮ್ ಗದ್ದೆ ಕಡೆ ಎಲ್ಲ ಒಬ್ಬೊಬ್ರು ಮಲಗ್ತಾರೆ ಹೆಣ್ಮಕ್ಳು, ಅದು ಅದು ಎಲ್ಲ ಸಮಸ್ಯೆ. ನೀವು ರಾತ್ರಿ ಹೊತ್ತು ಓಡಾಡ್ತೀರಿ ನೀವು. ರಾತ್ರಿ ನನ್ ನನ್ ಸ್ವಂತ ಜಮೀನಲ್ಲಿ ನೀವು ಓಡಾಡ್ತೀರಿ ನೀವು.
ಇಲ್ಲ ಇಲ್ಲ, ಹಂಗ ಕರ್ಮನೆ ನಮಗೆ ಗೊತ್ತಿಲ್ಲ, ಕರ್ಮನೆ ನಮಗೆ ಗೊತ್ತಿಲ್ಲ.
ಎಷ್ಟೆರಡು ಗಂಟೆಗೆ ನನ್ ಜಮೀನಲ್ಲಿ ಗಾಡಿ ಓಡಾಡ್ತದೆ ಅಂತೇಳಿ ಸರ್,
ಅವ್ರಿಗೆ ಕರ್ಸ್ಲೇಬೇಕಾ ಇಲ್ಲಿ?
ಸರ್ ಅವ್ರಿಗೆ ಕರ್ಸ್ರಿ. ಅಲ್ಲ, ರಾತ್ರಿ ನನ್ ಸ್ವಂತ ಜಮೀನಲ್ಲಿ ನಿಮ್ ಗಾಡಿ ಇಷ್ಟಿಷ್ಟು ಗಂಟೆಗೆ ನಾನು ಬಂದಿದ್ ಗಾಡಿ ನಾ ಪ್ರೂಫ್ ತೋರಿಸ್ತೀನಿ.
ರಾತ್ರಿಗೆ
ನನ್ ಸ್ವಂತ ಜಮೀನಿಂದ ಗಾಡಿ ಓಡಾಡತ್ತೆ ನಿಮ್ದು.
ಅಲ್ಲ, ನೈಟು ಅಡ್ಡಾಡುತ್ತೆ.
ಅಲ್ಲ, ಸ್ವಂತ ಜಮೀನಿಂದ ಬೇಡ, ನಮಗೋಸ್ಕರ ನಾನ್ ದಾರಿ ಮಾಡ್ಕೊಂಡಿನಿ, ನಿಮಗೋಸ್ಕರ ಅಲ್ಲ. ನೀವು ಒಂದ್ ರಸ್ತೆ ಮಾಡಕ್ ಕೊಡಲ್ಲ, ನಾ ಸ್ವಂತ ಜಮೀನಿಂದ ನಾನ್ ದಾರಿ ಮಾಡ್ಕೊಂಡಿನಿ.
ಈಗ ಅಲ್ಲಿ ರೋಡ್ ಇತ್ತಂದ್ರೆ ನಿಲ್ಲಿರ್ತಾರೆ, ಆಯ್ತು.
ಸಾಹೇಬ್ರೆ, ರಾತ್ರಿ ಅಡ್ಡಾಡ್ತೀವಿ ನೀವು, ರಾತ್ರಿ
ಅದು ಬೇಡ ಅಂದ್ರೆ ನಾವು ಬರೋದಿಲ್ಲ ಬಿಡಿ, ಅದ್ರಾಗೇನಿಲ್ಲ.
ಈಗ ಈಗ ಏನಾಗ್ತದೆ ಸರ್, ಈಗ ನಾವು ಗದ್ದೆ ಕಾಯ್ತೇವೆ, ಅದರೊಳಗೆ ನೀವು ಒಳಗಿಂದ ಗದ್ದೆ ಒಳಗೆ ಹೋದ್ರೆ ಎದರಲ್ಲ.
ಅಡ್ಡಾಡ್ತೀವಿ ಪ್ರಾಣಿಗಳಿಗೆ ನೀವು ಹೋಗ್ತೀರಿ ರಾತ್ರಿ ರಾತ್ರಿ ಹೋಗ್ತಾರೆ ಪ್ರಾಣಿಗಳು ಏನಾಗ್ತದೆ? ಪ್ರಾಣಿಗಳು ಹೆದರ್ಕೊಂಡು ಬೆಳಗ್ಗೆ ಹೋಗ್ತವೆ. ಅದು ನೀವು ಪ್ರಾಣಿಗಳ
ಅಲ್ಲ, ಇದೊಂದು ಇದಾಗ್ಲಿ ಸರ್.
ಆ ರೀತಿ ಅದು ಇಲಾಖೆ ಕರ್ತವ್ಯ,
ರಕ್ಷಣೆ ಮಾಡ್ತೀರಾ ಅಥವಾ ಭಕ್ಷಣೆ ಮಾಡ್ತೀರಿ?
ಹೇಗೆ
ನೈಟ್ ಪೆಟ್ರೋಲಿಂಗ್ ಮಾಡೋದು
ಅದು ಹೇಳಿ.
ಪರ್ಮಿಷನ್
ಕರ್ತವ್ಯ. ಅವ್ರ ಅವ್ರ ಜಮೀನು ಅಥವಾ ಅವ್ರ ರಸ್ತೆಯಲ್ಲಿ ಹೋಗಿತ್ತು ಅಂದ್ರೆ, ಪ್ರೈವೇಟ್ ಜಮೀನು ರಸ್ತೆ ಹೋಗಿತ್ತು ಅಂದ್ರೆ ಅಲ್ಲಿ ನಾವು ಇನ್ನು ಹೋಗ್ಬಾರ್ದು ಅಂತ ಹೇಳ್ತೀವಿ. ಅವ್ರ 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 ಸ್ವಂತದ ರಸ್ತೆಯಲ್ಲಿ ಹೋಗಿತ್ತು ಅಂದ್ರೆ ನಾವು ಬೇಡ ಅಂತೀವಿ. ಆದ್ರೆ ರಾತ್ರಿ ಅಡ್ಡಾಡೋದನ್ನ ನಿಲ್ಲಿಸಿ ಅಂತ ಹೇಳೋದು ಅಧಿಕಾರ ಯಾರಿಗೂ ಇಲ್ಲ. ಪೆಟ್ರೋಲಿಂಗ್ ಹೋಗ್ತಾರೆ.